ಹಾಯ್ ಹೆಲೋ ನಮಸ್ತೆ, welcome back to our channel Sowmya recipe corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಮೇನ್ ಡಿಶ್ ಏನು ಏನಪ್ಪ ಅಂದರೆ ಎಗ್ ಪೆಪ್ಪರ್ ಡ್ರೈ. ಈ ಎಗ್ ಪೆಪ್ಪರ್ ಡ್ರೈ ದಾಲ್ಗೆ ಮತ್ತು ರಸಮ್ಗೆಲ್ಲ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಫಸ್ಟು ನಾಲ್ಕು ಬಾ ಎಗ್ಗನ್ನ ತೊಗೊಂಡು ಕ್ಲೀನಾಗಿ ಬಾಯ್ಲ್ ಮಾಡಿಕೊಂಡು ಹಾಫ್ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಎರಡು ಆನಿಯನ್ನು, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪು ಮತ್ತು ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಫಸ್ಟಿಗೆ ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಕಾದ ಮೇಲೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲೆಲ್ಲ ಕಾದ ಮೇಲೆ ಇವಾಗ ನಾನು ಆ ಏನು ಹಾಫು ಎಗ್ ಬಾಯ್ಲ್ ಮಾಡಿಕೊಂಡು ಹಾಫ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಎಗ್ಗನ್ನೆಲ್ಲನೂ ಈ ಆಯಿಲಲ್ಲಿ ಸ್ವಲ್ಪ ನಾನು ಈ ರೀತಿ ಸ್ವಲ್ಪ ಎರಡೂ ಸೈಡು ಕೂಡ ನಾನು ಇದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ನಾನು ಹಾಗೆ ಅದನ್ನು ರೋಸ್ಟ್ ಮಾಡ್ಕೊತೀನಿ. ಈ ರೀತಿ ಎಲ್ಲ ಎಗ್ಗನ್ನು ಇಟ್ಟು ನಾನು ಫಸ್ಟಿಗೆ ಕ್ಲೀನಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಹಾಗೆ ಇದು ಜಸ್ಟ್ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಚೆನ್ನಾಗಿ ಆಗುತ್ತೆ. ಅಲ್ಲಿವರೆಗೂ ಮಾತ್ರ ಇದನ್ನು ಮಾಡ್ಕೊಬೇಕು. ಆಲ್ರೆಡಿ ಎಗ್ ಬಾಯ್ಲ್ ಆಗಿರುತ್ತೆ. ಹೀಗೆ ನಾನು ಇದು ಎಗ್ ನಾನು ಆಯಿಲಲ್ಲಿ ಇದನ್ನು ಮಾಡ್ಕೊತಾ ಇರಬೇಕಾದ್ರೇ ಸ್ವಲ್ಪ ನಾನು ಸಾಲ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಒಂದು ಸೈಡ್ನ ಅದು ಎಗ್ ರೋಸ್ಟ್ ಆಗಿದೆ. ಮತ್ತು ನಾನು ಇವಾಗ ಇನ್ನೂ ಒಂದು ಸೈಡು ಕೂಡ ಎಗ್ನ ತಿರುವಾಕಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ದಾಲಿಗೆಲ್ಲ ನೋಡಿ. ಇದು ದಾಲು ಮತ್ತು ರಸಮ್ಗೆಲ್ಲ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ಎರಡೂ ಸೈಡನ್ನು ಕೂಡ ಎಗ್ಗನ್ನ ಕ್ಲೀನಾಗಿ ಈ ರೀತಿ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ರೋಸ್ಟ್ ಮಾಡಿ ಇಟ್ಕೊಂಡು ನಾನು ಇದನ್ನು ಮತ್ತೆ ಇದರಲ್ಲೂ ಆಫು ಕಟ್ ಮಾಡಿ ಇಟ್ಕೊತೀನಿ. ನಾನು ಇದು ಕ್ಲಿಪ್ಪಿಂಗ್ಸಲ್ಲಿ ನಾನು ತೋರಿಸಿಲ್ಲ, ಬಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಲಾಸ್ಟಿಗೆ ತೋರಿಸ್ತೀನಿ ಅದನ್ನು. ನಾನು ಫ್ರೈ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಾನು ಅದೇ ಪ್ಯಾನಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ ನೋಡಿ. ಆಯಿಲ್ ಹಾಕ್ಕೊಂಡು ಆಯಿಲ್ ಕಾದ ಮೇಲೆ ನಾವು ಏನು ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ದೋ ನೋಡಿ, ಆ ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿನ ನಾನು ಇವಾಗ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಎಲ್ಲ ಆದಮೇಲೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಮತ್ತು ಕರಿಬೇವು ಎರಡನ್ನೂ ಸೇರಿಸಿ ನಾನು ಇಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಫ್ರೈ ಎಲ್ಲ ಆದಮೇಲೆ ನಾನು ಏನು ಎರಡು ಹಚ್ಚಿಟ್ಕೊಂಡಿದ್ದು ಆನಿಯನ್ ಇತ್ತಲ್ಲ, ಆ ಆನಿಯನ್ನು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ. ಈ ರೀತಿ ನೋಡಿ ಆನಿಯನ್ಸ್ ಎಲ್ಲ ಈ ರೀತಿ ನಾನು ಕ್ಲೀನಾಗಿ ಅದು ಕಲರ್ ಟರ್ನ್ ಆಗೋವರೆಗೂ ಈ ರೀತಿ ನಾನು ಆಯಿಲಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಆಯಿಲಲ್ಲಿ ಇದೆಲ್ಲ ಫ್ರೈ ಆದಮೇಲೆ ನಾನು ಈ ಟೈಮಲ್ಲೇ ಆಯಿಲೆಲ್ಲ ಬೇಯಲಿಕ್ಕೆ ಅಂತ ಹೇಳಿ ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ಸಾಲ್ಟು ಕೂಡ ಸೇರಿಸ್ಕೊಂಡು ನಾನಿವಾಗ ಇದನ್ನು ಮತ್ತೆ ನಾನು ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ನಾನು ಎಗ್ ಹೇ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ ರೀತಿ ಅದನ್ನು ಮತ್ತೆ ಇನ್ನೊಂದು ಹಾಫ್ ಕಟ್ ಮಾಡಿದ್ದೀನಿ ಅಷ್ಟೇ. ಈ ರೀತಿ ನಾನು ಎಗ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಎಗ್ಗನ್ನೆಲ್ಲನೂ ಈ ಆನಿಯನ್ ಫ್ರೈ ಎಲ್ಲ ಏನಾಗಿರುತ್ತಲ್ಲ ಅದ್ರ ಒಳಗಡೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕಿದು. ಇದು ತುಂಬ ಏನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದೆಲ್ಲ ಯೆಲ್ಲೋ ಪಾರ್ಟ್ ಏನಿದೆ ಅದೆಲ್ಲ ಓಪನ್ ಅಪ್ ಆಗುತ್ತೆ. ಹಾಗಾಗಿ ಜಸ್ಟ್ ನೀವು ಹಾಗೆ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿದ್ರೆ ಸಾಕಾಗತ್ತೆ. ಮತ್ತು ಈ ಪೆಪ್ಪರ್ ಪೌಡ್ರು ನಾನೇನು ಇಟ್ಕೊಂಡಿದ್ನಲ್ಲ ಪೆಪ್ಪರ್ ಪೌಡ್ರು, ಅದನ್ನು ಕೂಡ ಇವಾಗ ಸೇರಿಸಿ ಎಲ್ಲನೂ ಕೂಡ ಒಂದು ಸರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಹಚ್ಚಿಟ್ಟಿದ್ದ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇವಾಗ ಈ ಸೇರಿಸ್ಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಒಂದೆರಡು ನಿಮಿಷ ಸೆಟ್ ಆಗೋಕ್ಕೆ ಬಿಟ್ಟರೆ ರೆಡಿ ಆಗುತ್ತೆ ನೋಡಿ ನಮ್ಮ ಎಗ್ ಪೆಪ್ಪರ್ ಡ್ರೈ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಯಾರೆಲ್ಲ ನನಗೆ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ.